ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನು Nazeema, welcome back to my YouTube channel. ಬೆಳಗ್ಗೆಯಿಂದ lazy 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 ಆಗೇ ಇದ್ದೆ ಫ್ರೆಂಡ್ಸ್. ಅದಕ್ಕೆ ಅಂತ ಐಸ್ ತೊಗೊಂಡು ಬಂದು ಫಸ್ಟ್ ಐಸ್ ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಐಸ್ ತೊಗೊಂಡು ಬಂದೆ. ತುಂಬಾ lazy ಆಗಿಬಿಟ್ಟಿದ್ದೆ, ಏನು ಕೆಲಸನೂ ಕೂಡ ಮಾಡಿರಲಿಲ್ಲ. ಎಲ್ಲ ಊರಿಗೆ ಹೋಗ್ಬಿಟ್ಟು ಬಂದ್ನಲ್ಲ, ಸ್ವಲ್ಪ ಟೈರ್ಡ್ ಆಗಿಬಿಟ್ಟಿತ್ತು. ಆದ್ದರಿಂದ ನಾನು ಏನು ಕೆಲಸ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಎಲ್ಲ ತಿಂದ್ಬಿಟ್ಟು ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಐಸ್ ಮಾತ್ರ, ಟೇಸ್ಟಿಯಾಗಿರುತ್ತೆ. ಒಂದು ಸತಿ ತಿಂದು ನೋಡಿ. ನನ್ನ ಮಗಳು ಅವಳೇ ತಿಂತಾಳೆ ನೋಡಿ ಫ್ರೆಂಡ್ಸ್, ಅವಳ ಸ್ಪೂನಲ್ಲಿ ಹಂಗೆ ತಿಂತಾಳೆ. ಅವಳಿಗೂ ಕೂಡ ಸ್ವಲ್ಪ ಫೀವರ್ ಇದೆ, ಅದಕ್ಕೋಸ್ಕರ ಅವಳು ಸ್ವಲ್ಪ ಹಠ ಮಾಡ್ತಾಯಿದ್ಲು. ಅದಾದಮೇಲೆ ತಿಂದ್ಬಿಟ್ಟಾದಮೇಲೆ ನಾನು ಬೇಗ ಬೇಗ ಎಲ್ಲ ಗುಡಿಸ್ಬಿಟ್ಟು ಎಲ್ಲ ಗುಡಿಸ್ತಾ ಇದ್ದೆ ನೋಡಿ. ಕಸನೂ ಗುಡಿಸಿರ್ಲಿಲ್ಲ, ಆಗಿದೆ ಬೆಳಗ್ಗೆ ಇಂಟ. ಅದಾದಮೇಲೆ ಇವಾಗ ನನ್ನ ಮಗ ಕೂಡ ಟ್ಯೂಷನ್ಗೆ ಹೋಗ್ಬಿಡ್ತಾನೆ. ಇವಾಗ ಬೇಗ ಬೇಗ ಗುಡಿಸ್ಕೊಳೋಣ ಅಂತ ಗುಡಿಸ್ಕೊತಾ ಇದ್ದೆ. ಏನು ಕೆಲಸ ಮಾಡಿ ಬರೀ ತಿಂಡಿ ತಿಂದು ಊಟ ಮಾಡಿದ್ದು ಅಷ್ಟೇ ಕೆಲಸ, ಏನೂ ಮಾಡಿರಲಿಲ್ಲ ಫ್ರೆಂಡ್ಸ್. ಹಂಗೆ ಇತ್ತು ಎಲ್ಲ. ಇದು ಎಲ್ಲರಿಗೂ ಹೀಗೆ ಆಗುತ್ತಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಟೈರ್ಡ್ ಆಗಿಬಿಡುತ್ತೆ ಎಲ್ಲಾದರೂ ಹೋಗ್ತಂದ್ರೆ. ಕೆಲಸ ಏನೂ ಮಾಡಿರಲ್ಲ, ಆದರೂ ಟೈರ್ಡ್ ಫುಲ್ ಆಗಿರುತ್ತೆ. ಆಮೇಲೆ ಎಲ್ಲ ಗುಡಿಸ್ಬಿಟ್ಟು ಒಂದು 5:30 ಆದಮೇಲೆ ನೋಡಿ ನಾನು ಬಂದೆ ಮಿಲ್ಕ್ ಶೇಕ್ ಮಾಡೋಣ, ಏನಾದರೂ ಮಾಡಿಕೊಡೋಣ ಅಂತ. ಇದು ಫುಲ್ ಅವಕಾಡೋ ಫುಲ್ಲು ಹಣ್ಣಾಗಿತ್ತು, ಅದು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಅವನು ಇವಾಗ ಕುಡಿದ್ಬಿಟ್ಟು ಹೋಗ್ಬಿಡ್ತಾನೆ, ಅದಕ್ಕೋಸ್ಕರ ಇದು ಮಾಡಿದೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೆ ಕೂಡ ಒಳ್ಳೆಯದು ಇದು ಫ್ರೂಟು. ಒಂಥರ ಫುಲ್ ಬಟರ್ ಥರ ತುಂಬ ಚೆನ್ನಾಗಿತ್ತು, ಸ್ಮೂತಾಗಿ. ಅದು ಸ್ಪೂನಲ್ಲಿ ಹಾಗೆ ತೆಗೆದ್ಬಿಟ್ಟು ಜಾರಲ್ಲಿ ಹಾಕ್ಕೊಂಡೆ. ತುಂಬ ಚೆನ್ನಾಗಿದೆ ನೋಡಿ, ಬಟರ್ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅದು ಕೂಡ ತೆಗೆದು ಹಾಕ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಮಿಲ್ಕು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ ನೋಡಿ. ಇದು ತುಂಬ ಈ ಥರ ಹಣ್ಣಾದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬೆಣ್ಣೆ ಬೆಣ್ಣೆ ಥರ ಬಂದುಬಿಡುತ್ತೆ ನೋಡಿ. ಇಷ್ಟು ಮಿಲ್ಕ್ ಹಾಕಿದ್ದೀನಿ, ಮತ್ತು ಸಕ್ಕರೆ ಕೂಡ ಹಾಕ್ಕೊಳ್ತೀನಿ.
ರುಬ್ಕೊತೀನಿ ನೋಡಿ ಒಂದೆರಡು ರೌಂಡ್ ಅಷ್ಟೇ. ಮಿಲ್ಕ್ ಶೇಕ್ ರೆಡಿ ನೋಡಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಮಿಲ್ಕ್ ಹಾಕಬೇಕಾಗಿತ್ತು, ನನಗೆ ಗಟ್ಟಿನೇ ಇರಲಿ ಅಂತ ಈ ಥರ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೀವು ಕೂಡ. Milk shake ready, avocado milk shake ready. ನನ್ನ ಮಗಾಗ ಹೋಗಿ ಕೊಡ್ತೀನಿ ಫ್ರೆಂಡ್ಸ್. ಇದು ಅವನಿಗೆ ಮಿಲ್ಕ್ ಶೇಕ್ಸ್ಗಳಂದರೆ ತುಂಬಾ ಇಷ್ಟ. ಆ ಫ್ರೂಟ್ ಹಾಗೆ ಕೊಟ್ಟರೆ ತಿನ್ನಲ್ಲ, ಈ ಥರ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಕುಡಿತಾನೆ ಅವನು. ಅವ್ನು ತುಂಬ ಇಷ್ಟಪಟ್ಟು ಕುಡಿತಾನೆ ಇದನ್ನು. ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದ. ನನ್ನ ಮಗಳು ಕೆಳಗಡೆ ಹೋಗಿದ್ಲು ಫ್ರೆಂಡ್ಸ್. ಅದಾದಮೇಲೆ ಒಂದು 6 ಗಂಟೆ ಆದಮೇಲೆ ಬಟ್ಟೆ ಎಲ್ಲ ಒಣಗಾಕಿದ್ದೆ. ಸ್ವಲ್ಪ ಸ್ಟಿಚಿಂಗ್ ಮಾಡೋದಕ್ಕೆ ಹಾಕಿದ್ವಿ ಬಟ್ಟೆ, ಅದು ತೊಗೊಂಡು ಬರೋಣ ಅಂತ ಹೋಗಿ ಅವ್ರು ಫೋನ್ ಮಾಡಿದರು ಟೈಲರ್ ಅವರು. ಹಾಗೆ ಹೋಗ್ತಾ ಇದೆ ನೋಡಿ. ಹೋಗಿದ್ದು ಬಂದಮೇಲೆ ಅವ್ರಿಗೆ ಸ್ವಲ್ಪ ಫೀವರ್ ಜಾಸ್ತಿನೇ ಆಗಿಬಿಡ್ತು ಫ್ರೆಂಡ್ಸ್. ಆಮೇಲೆ ಅವಳಿಗೆ ಸಿರಪ್ ಹಾಕ್ಬಿಟ್ಟೆ ನೋಡಿ. ಹೋಗಿ ಬಂದಮೇಲೆ ಸಿರಪ್ ಹಾಕಿದೆ. ಸಿರಪ್ ಕುಡಿಯೋದಕ್ಕೆ ತುಂಬಾ ಹಠ ಮಾಡ್ತಾಳೆ ನೋಡಿ. ಸಿರಪ್ ಹಾಕಿ ಅವಳಿಗೆ ಮಲಗಿಸ್ಬಿಟ್ಟು ಮಲಸಿದ್ದೀನಿ ನೋಡಿ. ಅದಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಪಾತ್ರೆ ಬೆಳಗ್ಗೆಯಿಂದ ತೊಳೆದಿರಲಿಲ್ಲ ಫ್ರೆಂಡ್ಸ್. ಆದಮೇಲೆ ಅನ್ನ ಇಟ್ಬಿಟ್ಟು ಅಕ್ಕಿ ತೊಳೆದ್ಬಿಟ್ಟು ಅನ್ನಗೆ ಇಟ್ಟಿದ್ದೆ ನೋಡಿ. ಅದಾದಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡೆ ನಾನು. ಬೇಗ ಆಗುತ್ತಂತ ಈ ಥರ ಮಾಡಿಕೊಂಡೆ ನಾನು. ಆಮೇಲೆ ಅಮ್ಮ ಸಾಂಬಾರು ಕಟ್ಕೊಳ್ಸಿದ್ರು, ಅದು ಅನ್ನ ಜೊತೆ ನಾವು ಅಡ್ಜಸ್ಟ್ ಮಾಡಿಕೊಂಡ್ವಿ. ಬೇರೆ ಎಲ್ಲ ಪಾತ್ರೆ ತೊಳೆಯೋಷ್ಟೊತ್ತಿಗೆ ಅನ್ನ ರೆಡಿಯಾಗಿತ್ತು. ಫಿಶ್ ಇಟ್ಟು ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಮಸಾಲೆನ, ಅದು ಫ್ರೈ ಮಾಡ್ಕೊಳ್ಬೇಕು. ಅದು ಬೇಗ ತೊಳ್ಕೊಂಡ್ಬಿಟ್ಟು ಅದನ್ನು ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟು ಪಾತ್ರೆ ಇರುತ್ತೆ ನೋಡಿಯೇ ಬೇಜಾರಾಗ್ಬಿಡುತ್ತೆ. ಅವಾಗಿಂದ ಅವಾಗ ತೊಳ್ಕೊಂಡ್ರೆ ಫ್ರೀಯಾಗಿರ್ತೀವಿ ಬಿಡು. ಆಮೇಲೆ ತೊಳ್ಕೊಳೋಣ ಅಂದರೆ ಇದು ಇಷ್ಟೊಂದು ಇದ್ಬಿಡುತ್ತೆ, ಆಮೇಲೆ ತೊಳೆಯೋದಕ್ಕೇ ಇಂಟ್ರೆಸ್ಟ್ ಬರೋಲ್ಲ, ಹಾಗಾಗ್ಬಿಡುತ್ತೆ.
ನಾನು ಕೂಡ ದಮ್ಗೆ ಇಟ್ಬಿಟ್ಟಿದ್ದೆ. ಆಮೇಲೆ ಇನ್ನೊಂದು ಸ್ವಲ್ಪ ಆಯಿತಾ, ಅದು ಕೂಡ ತೊಳ್ಕೊಂಡೆ. ಬಿಸಿನೀರು ಹಾಕಿ ಬಾಟಲ್ ಕ್ಲೀನ್ ಮಾಡ್ಕೊತೀನಿ ನೋಡಿ. ಒಂದು ಸರ್ತಿ ಸೋಪ್ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಬಿಸಿನೀರು ಹಾಕಿ ತೊಳ್ಕೊತೀನಿ. ಎಲ್ಲ ಆವಾಗಲೇ ಸಿಂಕೆಲ್ಲ ಕ್ಲೀನ್ ಮಾಡ್ಕೊತೀನಿ ನಾನು. ಅದಾದಮೇಲೆ ಫಿಶ್ ಫ್ರೈ ಮಾಡೋಣ ಅಂತ ಬಂದೆ ನೋಡಿ. ತವಾ ಇಟ್ಟು ತವಾ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಡ್ತೀನಿ. ಇದು ಬಾಂಗ್ಡಾ ಫಿಶ್ ಇದು. ಆಮೇಲೆ ಇದು ಫಿಶ್ ಎತ್ತಿ ಹಿಂಗೆ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕು. ಆಮೇಲೆ ಪ್ಲೇಟ್ ಮುಚ್ಚಿ ಒಂದು 5-5 ನಿಮಿಷಕ್ಕೆ ನೋಡಬೇಕು. ಬೇಗನೆ ಬೆಂದ್ಬಿಡುತ್ತೆ ಇದು. ಇವಾಗ ನೋಡಿ ನಾನು ಪಲ್ಟಾಯಿಸ್ತಾ ಇದ್ದೀನಿ.
ತುಂಬ ಟೇಸ್ಟಿಯಾಗಿರುತ್ತೆ ಇದು ಕೂಡ. ಮನೇಲಿ ಎಲ್ಲ ಇಷ್ಟಪಟ್ಟು ತಿಂತಾರೆ ಇದನ್ನು, ಬಾಂಗ್ಡಾ ಫಿಶ್. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇದು ಆಲ್ಮೋಸ್ಟ್ ಬೆಂದಿದೆ ನೋಡಿ. ಇವಾಗ ನಾನು ಪ್ಲೇಟಲ್ಲಿ ತೆಗಿತೀನಿ. ಮಸಾಲ ಏನು ಬಿಟ್ಕೊಳಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಅದರಲ್ಲೇ ಇರುತ್ತೆ. ನೋಡಿ ಫ್ರೆಂಡ್ಸು, ಇವಾಗ ಹಾಕ್ಕೊಳ್ತಾ ಇದ್ದೀನಿ ಪ್ಲೇಟಲ್ಲಿ. ಅಮ್ಮ ಕೊಟ್ಟು ಕಳಿಸಿರೋಂತಹ ಬೇಳೆ ಸಾಂಬಾರು, ಫಿಶ್. ಇದಾಗಿತ್ತು ಇವತ್ತಿನ ಡಿನ್ನರ್ ಊಟ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅದು ಊಟ ಎಲ್ಲ ಮುಗಿಸಿದಾದಮೇಲೆ ಎಲ್ಲ ಕ್ಲೀನಾಗೆಲ್ಲ ತೊಳೆದು ಬಿಡ್ತೀನಿ. ಇಷ್ಟೊಂದಿತ್ತು ಪಾತ್ರೆ ಮತ್ತೆ ತೊಳೆಯೋದು. ಅದಾದಮೇಲೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಈ ಥರ ಇಡ್ತೀನಿ, ಬೆಳಗ್ಗೆ ಈಸಿ ಆಗುತ್ತೆ ಅಂತ. Okay friends, thank you for watching. Allah Hafiz, bye.